ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ವಿಡಿಯೋ ನೋಡಾದಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ. ಆ್ಯಂಡ್ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಶುರು ಮಾಡ್ತೀನಿ. ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ವೀಡಿಯೋಸ್ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟಿಂದ ಮಾತ್ರ ನಾನು ಯೂಟ್ಯೂಬಲ್ಲಿ ಏನಾದರೂ ಅಚೀವ್ ಅರ್ನ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡ್ತಿರುವಂಥದ್ದು ಸುತ್ತೂರು ಜಾತ್ರೆಯ ಇನ್ನೊಂದು ಭಾಗ ಅಂತಲೇ ಹೇಳ್ಬೋದು. ಸುತ್ತೂರಲ್ಲಿ ನಡೀತಿರುವಂಥ ಜಾತ್ರೆಯಲ್ಲಿ ಸಪ್ರೇಟ್ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ಹೇಳ್ತಾರೆ ಹತ್ತೂರು ಮೆಚ್ಚು ಸುತ್ತೂರು ಜಾತ್ರೆ ಅಂತ. ಹತ್ತೂರು ಜಾತ್ರೆನ ಗಾಡೀಲಿ ನೋಡು, ಸುತ್ತೂರು ಜಾತ್ರೆನ ಪಾದದಲ್ಲಿ ನಡ್ಕೊಂಡು ನೋಡುವಂಥ ಗಾದೆ ಇದೆಯಂತೆ. ಹಾಗೆ ಸುತ್ತೂರು ಜಾತ್ರೆನ ಎಷ್ಟು ನೋಡಿದ್ರೂ ಮುಗಿಯೋದಿಲ್ಲ, ಅಷ್ಟು ದೊಡ್ಡದು ಈ ಜಾತ್ರೆ. ನಿಜವಾಗ್ಲೂ ಆ ಗಾದೆ ಏನಕ್ಕೆ ಹೇಳ್ತಾರೆ ಅಂತ ಈ ವರ್ಷ ನನಗೆ ರಿಯಲೈಸ್ ಆಯಿತು. ಇಷ್ಟು ದಿನ ದನಗಳದ್ದು ಜಾತ್ರೆದು ವೀಡಿಯೋ ಹಾಕಿದ್ದೆ, ಬಟ್ ನನ್ನ ತಮ್ಮ ವೀಡಿಯೋ ಮಾಡಿ ಕಳಿಸ್ತಿದ್ದ, ಅದನ್ನು ನಾನು ಅಪ್ಲೋಡ್ ಮಾಡ್ತಿದ್ದೆ, ಮ್ಯೂಸಿಕ್ ಹಾಕ್ತಿದ್ದೆ. ಬಟ್ ಈ ವರ್ಷ ನಾನು ವಿಸಿಟ್ ಮಾಡಿರುವಂಥ ಮೊದಲ ದನದ ಜಾತ್ರೆ ಇದಾಗಿದೆ. ದನದ ಜಾತ್ರೆಯ ಚಿತ್ರಣ ಹೇಗಿರುತ್ತೆ, ಏನು ಎತ್ತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ರಾಜ್ಯದ ಮೂಲೆ ಮೂಲೆಗಳಿಂದ ಸುತ್ತೂರು ಜಾತ್ರೆಗೆ ಬಂದು ದನಗಳನ್ನ ಕಟ್ತಾರೆ. ದನಗಳ ಜಾತ್ರೆ ಅಂದಮೇಲೆ ಅಲ್ಲಿ ಪ್ರೈಸ್ ಕೂಡ ಇಟ್ಟಿರ್ತಾರೆ. ಹಲ್ಲಿನ ಮೇಲೆ, ಸುಳಿ ಮೇಲೆ, ಬಣ್ಣದ ಮೇಲೆ ಆ ಪ್ರೈಸ್ನ ಕೊಡ್ತಾರೆ. ನಾವು ಫಸ್ಟ್ಲಿ ನೋಡಿದ್ದು ಈ ಬಂಡೂರು ಕುರಿಗಳನ್ನ, ತುಂಬಾ ಕ್ಯೂಟ್ ಕ್ಯೂಟಾಗಿತ್ತು. ನಾನು, ಅನನ್ಯ ಮತ್ತು ನನ್ನ ಮಗ ಮೂರು ಜನನೂ ಫೋಟೋಸ್ ತೆಗೆಸ್ಕೊಂಡ್ವಿ. ಅವರು ಪಾಪ ಸಾಕಿರುವಂಥವ್ರು ಖುಷಿಯಾಗಿಯೇ ನೀವು ಫೋಟೋ ತಗೊಳ್ಳಿ ಅಂತ ಹೇಳಿ ಬಿಟ್ಟರು. ಫೋಟೋಸ್ ತೊಗೊಂಡ್ವಿ. ಅದಾದಮೇಲೆ ಹಂಗೆ ಮುಂದುವರಿತಾ ಹೋದ್ವಿ. ಹಸುಗಳಿದ್ವು, ದನಗಳಿದ್ವು, ಕರುಗಳಿದ್ವು. ಒಂದಕ್ಕಿಂತ ಒಂದು ತುಂಬಾ ವಿಭಿನ್ನವಾಗಿದ್ವು. ಎಲ್ಲ ಕಡೆ ಹಾರನ ಎತ್ತಕ್ಕಿದ್ರು. ಮೇ ಬಿ ಮೆರವಣಿಗೆ ಆಗಿರ್ಬೇಕಂತ ಅನ್ಕೋತೀನಿ. ಈ ಥರ ಜಾತ್ರೆಗಳಲ್ಲಿ ಒಂದೊಂದು ಚಪ್ರದವರು ಮೆರವಣಿಗೆ ಮಾಡ್ತಾರೆ, ದನಗಳನ್ನ ಕಟ್ಟಿ ಅದಕ್ಕೆ ಅಲಂಕಾರ ಮಾಡಿ. ಹೀಗೆ ಒಂದೊಂದು ಚಪ್ರದ ಹತ್ರ ಆ ದನಗಳಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಕೂತಿರ್ತಾರೆ. ಇಲ್ಲಿ ವ್ಯಾಪಾರ ಮಾಡೋರು ಕೂಡ ವ್ಯಾಪಾರ ಮಾಡ್ತಾರೆ, ಪ್ರೈಸಿಗೋಸ್ಕರ ಹಾಕ್ತಾರೆ. ಒಟ್ಟಿನಲ್ಲಿ ನಮ್ಮ ದೇಶೀಯ ತಳಿ ಹಳ್ಳಿಕಾರನ್ನ ಉಳಿಸುವಂಥದ್ದು, ಹಳ್ಳಿಕಾರನ್ನ ಬೆಳೆಸುವಂಥದ್ದು ನಮ್ಮೆಲ್ಲರ ಹೊಣೆ. ನಮ್ಮ ಗೋಮಾತೆಯನ್ನು ರಕ್ಷಿಸುವ ನಿಟ್ಟಿನಲ್ಲಿ ಈ ದನಗಳ ಜಾತ್ರೆನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ಯಾವುದೋ ಚಪ್ರ ತುಂಬಾ ದೊಡ್ಡದಾಗಿತ್ತು. ಇಲ್ಲಿ ತುಂಬ ಜನ ಹಿರಿಕರಿದ್ರು. ಮಾತಾಡ್ಸೋಣ ಅಂದ್ಕೊಂಡೆ, ಮಾತಾಡ್ಸಿದ್ರೆ ಅಲ್ಲಿ ಸಾಂಗು ಮ್ಯೂಸಿಕ್ ಬರ್ತಿತ್ತು, ಅವ್ರು ಮಾತಾಡೋದು ಕೇಳಿಸೋದು ಇಲ್ಲ. ಇನ್ನು ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಯಾರನ್ನೂ ಮಾತಾಡ್ಸೋಕೆ ಹೋಗಲಿಲ್ಲ. ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಇನ್ನು ಪ್ರೀವಿಯಸ್ ಸುತ್ತೂರು ಜಾತ್ರೆ ವಿಡಿಯೋ ಪಾರ್ಟ್ 1ನಲ್ಲಿ ಒಂದಷ್ಟು ಸುತ್ತೂರಿನ ಬಗ್ಗೆ ನಾನು ಮಾಹಿತಿನ ಕೊಟ್ಟಿದ್ದೆ. ಇನ್ನೊಂದಷ್ಟು ವಿಚಾರನ ಹಂಚ್ಕೊಳ್ಳೋಕೆ ಹೊರಟಿದ್ದೀನಿ. ಶ್ರೀ ಶಿವರಾತ್ರೀಶ್ವರನನ್ನು ರಾಜೇಂದ್ರ ಚೋಳನ ಅಶ್ವವು 3 ಬಾರಿ ಪ್ರದಕ್ಷಿಣೆ ಮಾಡಿ ನಿಂತಿದ್ದರಿಂದಲೇ ಸುತ್ತೂರು ಎಂಬ ಹೆಸರು ಈ ಊರಿಗೆ ಬಂದಿದೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಆ ರಾಜೇಂದ್ರ ಚೋಳನ ಕುದುರೆಯು ಶ್ರೀ ಶಿವರಾತ್ರೀಶ್ವರ ಸ್ವಾಮಿಗಳ ಸುತ್ತ 3 ಪ್ರದಕ್ಷಿಣೆ ಹಾಕಿದ್ದಕ್ಕೆ, ಸುತ್ತಿದ್ದಕ್ಕೆ ಸುತ್ತೂರು ಅನ್ನೋ ಹೆಸರು ಕೂಡ ಬಂದಿದೆಯಂತೆ.
Shri Shivaratreeshwara ಭಗವತ್ಪಾದರಿಂದ 10 ಶತಮಾನಗಳ ಕೆಳಗೆ ಪ್ರಾರಂಭವಾದ ಈ ಮಠ ಇಂದಿನವರೆಗೂ 24 ಜಗದ್ಗುರುಗಳನ್ನು ಕಂಡಿದೆಯಂತೆ. ಪ್ರಸ್ತುತ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಮಠದ ಮಠಾಧೀಶರಾಗಿದ್ದಾರೆ ಅಂತಲೇ ಹೇಳ್ಬೋದು. ಮಲೆ ಮಹದೇಶ್ವರರು, ಯಡಿಯೂರು ಸಿದ್ಧಲಿಂಗೇಶ್ವರರು ಸೇರಿದಂತೆ ಕಲ್ಯಾಣ ಕ್ರಾಂತಿಯ ನಂತರ ಅನೇಕ ಶರಣರು ಇಲ್ಲಿಗೆ ಬಂದು ನೆಲೆಸಿದ್ದರು. ಶಿವದೇವರ ಆರಾಧನೆ ಎಂದರೆ ಸಕಲ ಜೀವಿಗಳ ಬಗ್ಗೆ ಪ್ರೀತಿ ಹಾಗೂ ಸಹನೆಯನ್ನು ತೋರುವುದು ಮತ್ತು ಕಾಯಕವೇ ಕೈಲಾಸ ಎಂದು ಭಾವಿಸುವುದು ಎಂಬ ವೀರಶೈವ ಧರ್ಮದ ಮೊಟ್ಟ ಮೊದಲ ಸಿದ್ಧಾಂತವನ್ನು ಈ ಮಠವು ಅನುಸರಿಸುತ್ತಾ ಬಂದಿದೆ. ಮಲೆ ಮಹದೇಶ್ವರರು ತಮ್ಮ ಜ್ಞಾನಾರ್ಜನೆಗೆಂದು ಸುತ್ತೂರು ಮಠಕ್ಕೆ ಆಗಮಿಸಿದಾಗ ಸುತ್ತೂರು ಮಠದ ನಾಲ್ಕನೆಯ ಗುರುಗಳಾಗಿದ್ದಂಥ ಶ್ರೀ ಸಿದ್ಧನಂಜ ದೇಶಿಕೇಂದ್ರ ಮಹಾಸ್ವಾಮಿಗಳು ರಾಗಿ ಬೀಸುವ ಕೆಲಸವನ್ನು ನೀಡಿದ್ದರಂತೆ. ಆ ಸಮಯದಲ್ಲಿ ಮಲೆ ಮಹದೇಶ್ವರರು ಶಿವಜ್ಞಾನದಲ್ಲಿ ಮಗ್ನರಾಗಿ ಬಿಡುತ್ತಾರೆ. ತಕ್ಷಣವೇ ರಾಗಿ ಬೀಸುವ ಕಲ್ಲು ತನ್ನಷ್ಟಕ್ಕೆ ತಾನೇ ಗಿರಗಿರನೆ ತಿರುಗಿ ಮಠದ ಸಂಪೂರ್ಣ ರಾಗಿಯನ್ನು ಬೀಸಿಬಿಡುತ್ತಂತೆ. ಈ ಪವಾಡವನ್ನು ಕಂಡು ಸುತ್ತೂರಿನ ಗುರುಗಳು ಆಶ್ಚರ್ಯಪಟ್ಟಿದ್ರಂತೆ. ನಂತರ ಮಹದೇಶ್ವರರ ಕೀರ್ತಿ ಹತ್ತಾರು ಗ್ರಾಮಗಳಿಗೆ ಪಸರಿಸುತ್ತಂತೆ. ಮಲೆ ಮಹದೇಶ್ವರರ ಹಾಗೂ ಸುತ್ತೂರು ಮಠದ ಜೊತೆಗಿರುವ ಅವಿನಾಭಾವ ಸಂಬಂಧವನ್ನು ತಿಳಿಸಲು ಸುತ್ತೂರು ಸುಖವೆಂದು ಹೋದರೆ ಕುಕ್ಕೆಯಲ್ಲಿ ರಾಗಿ ತುಂಬಿಟ್ಟರು ಎಂಬ ಗಾದೆ ಮಾತೆ ಹುಟ್ಕೊಂಡಿದೆಯಂತೆ. ಈಗಲೂ ಸಹ ಮಲೆ ಮಹದೇಶ್ವರರು ಮುಟ್ಟಿದ್ದಂಥ ರಾಗಿ ಕಲ್ಲನ್ನು, ರಾಗಿ ಬೀಸುವ ಕಲ್ಲನ್ನು ಸುತ್ತೂರಿನ ಮಠದಲ್ಲಿ ನಾವು ಕಾಣಬಹುದಾಗಿದೆ. ಈ ಬಾರಿ ಎಲ್ಲ ಜಾತ್ರೆಗಳು ಅಟ್ ಎ ಟೈಮ್ ಬಿದ್ದುಬಿಟ್ಟಿವೆ, ಅದಕ್ಕೆ ಇಷ್ಟು ಎತ್ತುಗಳು ಕಮ್ಮಿ ಇದೆ. ಒಂದೊಂದು ಜಾತ್ರೆಗೂ ಗ್ಯಾಪ್ ಇದ್ದಿದ್ದಿದ್ರೆ ಇಷ್ಟು ಗ್ಯಾಪ್ ಈ ಜಾತ್ರೆಲಿ ಇರ್ತಾನೆ ಇರಲಿಲ್ಲ. ನೋಡಿದ್ರಲ್ವ, ಒಂದಕ್ಕಿಂತ ಒಂದು ಎತ್ತುಗಳು ಎಷ್ಟು ವಿಭಿನ್ನವಾಗಿದ್ವು. ಈ ಎತ್ತಂತೂ ನಂಗೆ ತುಂಬಾ ಇಷ್ಟ ಆಯಿತು. ಏನಕ್ಕಂದರೆ ಕೊಂಬಿಗೆ ನವಿಲ್ಗರಿದು ಹಣಸ ಹಾಕಿ ರೆಡಿ ಮಾಡಿದರು, ತುಂಬಾ ಖುಷಿ ಆಯಿತು. ನಾನು ನೋಡ್ದಂಗೆ ಇವು ದೊಡ್ಡ ಎತ್ತು ಥರ ಕಾಣಿಸ್ತವು ಇವು ಮಾತ್ರ. ಇದು ಮತ್ತು ಇನ್ನೊಂದೆರಡು ಜೊತೆ ಏನೆಲ್ಲ ಕೆಲಸದಂಥ ಕೆಲಸ ಮಾಡುವಂಥ ಎತ್ತುಗಳು ಇದ್ವು. ತುಂಬಾ ಖುಷಿ ಆಯಿತು ಜಾತ್ರೆ ನೋಡ್ತಾ ಇದ್ದರೆ. ಇದು ಜಲ್ಲಿಕಟ್ಟು ಟೈಪ್ ಹೋರಿ ಅಂತೆ, ಸುತ್ತೂರು ಜಾತ್ರೆಲಿ ಕಂಡು ಬಂದಂಥದ್ದು. ಯಾರೋ ರೀಲ್ಸಲ್ಲೂ ಕೂಡ ಹಾಕಿದ್ರು. ಇಲ್ಲಿ ಹಸುಗಳನ್ನು ನಾವು ನೋಡ್ಬೋದು. ಮಲ್ನಾಡ್ ಗಿಡ್ಡ, ಪುಂಗನೂರು, ಅದಲ್ಲದೆ ಕೃಷಿ ಮೇಳದಲ್ಲಿ ಸಪ್ರೇಟು ದೇಶಿ ತಳಿಗಳು ಅಂತ ಬೇರೆ ಇಟ್ಟಿದ್ದಾರೆ. ಅದನ್ನು ಕೂಡ ನೋಡೋದಕ್ಕೆ ಖುಷಿ ಆಗುತ್ತೆ. ಇಲ್ಲೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ. ನಮ್ಮದೇ ಓನ್ ವಾಯ್ಸ್ ಕೊಡೋಂಗಿದ್ರೆ ತುಂಬ ಚೆನ್ನಾಗಿತ್ತು. ಬಟ್ ಏನು ಮಾಡೋದು, ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ಕು ಕೇಳಿಸ್ತಾನೆ ಇತ್ತು. ಅದರಿಂದ ಮ್ಯೂಸಿಕ್ನ ಮ್ಯೂಟ್ ಮಾಡಿ ನಾನು ಸ್ವಲ್ಪ ಮಠದ ಬಗ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಕೊಟ್ಟು ನೆಕ್ಸ್ಟು ಜಾತ್ರೆ ಬಗ್ಗೆ ಮಾತಾಡೋಣ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೀನಿ. ಎತ್ತ ಕಡೆ ನೋಡಿದ್ರು ಗೋವು ಕಾಣ್ತಾ ಇದ್ವು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ ನಿಜವಾಗ್ಲೂ. ಗೋವುಗಳ ಮಧ್ಯೆ ಕೃಷ್ಣ ಇರೋ ಫೀಲ್ ಥರ ಅನಿಸ್ತಾ ಇತ್ತು ನನಗೆ. ಎಲ್ಲಿ ನೋಡಿದ್ರು ದನ ಕರುಗಳು ಕಾಣಿಸ್ತಾ ಇದ್ವು. ನಾನು ಎಲ್ಲ ಕಡೆ ವೀಡಿಯೋ ಮಾಡಿಕೊಂಡೆ. ಕೆಲವೊಂದು ಕಡೆ ಕ್ಯೂಟ್ ಕ್ಯೂಟಾಗಿದ್ದ ಇವೆರಡು, ಇದಂತೂ ತುಂಬಾ ಅಟ್ರಾಕ್ಟಿವು. ಇವೆರಡು ಆ ಹಸುಗಳಿಗೆ ಅದೆರಡು ಕರುಗಳಂತೆ ತುಂಬಾ ಚೆನ್ನಾಗಿತ್ತು. ಅದ್ರ ಪಕ್ಕ ನಿಂತ್ಕೊಂಡು ನಾನು ವೀಡಿಯೋ ಫೋಟೋ ಕೂಡ ತೆಗೆಸ್ಕೊಂಡಿದ್ದೀನಿ ನೋಡಿ. ಅವ್ರು ಹೇಳ್ತಾರೆ, ಈ ಪುಟ್ ಪುಟಾಣಿ ಕರುಗಳು ಅದೆರಡು ಆ ಪಕ್ಕ ಇರುವಂಥ ಅಮ್ಮಂದಿರ ಕರುಗಳಂತೆ. ಆ ಕಡೆ ಕಾಣಿಸ್ತಿದೆಯಲ್ಲ ಅದೆರಡರದ್ದು ಇದು ಮರಿಗಳಂತೆ. ತುಂಬಾ ಚೆನ್ನಾಗಿದ್ವು. ಇದ್ರ ಹತ್ರ ನಾನು ಫೋಟೋ ತೆಗೆಸ್ಕೊಂಡೆ. ದೊಡ್ಡ ಎತ್ಗಳ ಹತ್ರ ಹೋಗಿ ಫೋಟೋ ತೆಗೆಸ್ಕೊಳ್ಳಿಲ್ಲ, ಏನಕ್ಕಂದರೆ ನಮ್ಮನೇಲೇ ಸಿಕ್ಕಾಪಟ್ಟೆ ತಗೊಂಡಿದ್ನಲ್ಲ ಅಂತ ಹೇಳಿ ಇಲ್ಲಿ ತಗೊಳ್ಳಿಲ್ಲ. ನೋಡಿದ್ರಲ್ವ ಎಷ್ಟು ಚಂದ ದನದ ಜಾತ್ರೆ ಅಂದರೆ ಈ ರೀತಿ ಇರುತ್ತೆ ಚಿತ್ರಣ. ಪ್ರೈಸ್ ಉದ್ದೇಶದಿಂದನೂ ಹಾಕ್ತಾರೆ, ವ್ಯಾಪಾರದಿಂದನೂ ಹಾಕ್ತಾರೆ, ಎಕ್ಸ್ಚೇಂಜ್ ಮಾಡ್ಕೋತಾರೆ, ಕೊಟ್ಬಿಟ್ಟು ಹೊಸ ತಗೋತಾರೆ. ಕಮ್ಮಿ ಬೆಲೆಗೆ, ಕಮ್ಮಿ ಬೆಲೆ ಕೆಲಸ ಮಾಡ್ಬೇಕು, ಕೆಲ್ಸಕ್ಕೆ ಬೇಕು ಅಂದ್ಕೊಂಡಿರೋರು, ಕಬ್ಬಿನ ಗಾಡಿ ಹೊಡಿಬೇಕು ಅಂದ್ಕೊಂಡಿರೋರು ಕಡಿಮೆ ದುಡ್ಡಿಗೆ ತೊಗೊಳ್ತಾರೆ. ಇನ್ನು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಶೋಕಿಗೋಸ್ಕರ ಸಾಕೋರು ಅದನ್ನು ತೊಗೋತಾರೆ. ಶೋಕಿಗೋಸ್ಕರ ಸಾಕೋರು ಇದ್ದಾರೆ, ಕೆಲಸಕ್ಕೋಸ್ಕರ ಸಾಕೋರು ಇದ್ದಾರೆ, ಪ್ಯಾಷನ್ ರೀತಿ ಸಾಕೋರು ಕೂಡ ಇದ್ದಾರೆ. ಏನೇ ಆಗಲಿ ಅದು ಸಾಕೋದು ನಮ್ಮ ಗೋವನ್ನೇ ಅಲ್ವಾ? ಗೋವನ್ನ ರಕ್ಷಿಸೋದು, ಗೋವನ್ನ ಕಾಪಾಡೋದು ನಮ್ಮೆಲ್ಲರ ಹೊಣೆ ಅಂತಲೇ ಹೇಳ್ಬೋದು. ನಮಗೆ ಎಷ್ಟು ಕಾಮಧೇನು ಅದು ಹಾಲು ಕೊಡುತ್ತೆ, ತುಪ್ಪ ಕೊಡುತ್ತೆ. ಅದು ಒಂದು ಪದ್ಯನೇ ಇದೆ, ಸುಟ್ಟರೆ ವಿಭೂತಿಯಾದೆ ಅಂತ. ಅದು ಚೆನ್ನಾಗಿದೆ. ಅದನ್ನು ಈ ಟೈಮಲ್ಲಿ ಹೇಳ್ಬೇಕನ್ನಿಸ್ತಿದೆ, ಒಂದೆರಡು ಲೈನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಆಯಿತಾ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕೊರಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ. ನಮ್ಮ ಕಾಮಧೇನುವಿಂದ ಇಷ್ಟೆಲ್ಲ ಉಪಯೋಗ ಇದೆ, ನೀನು ಏನಕ್ಕಿದೆಯಾ, ಏನಕ್ಕೆ ಯಾರಿಗಾಗ್ತೀಯಾ ಎಲೆ ಮಾನವ ಅಂತ ಕೇಳೋ ಸಂದರ್ಭ ಇದು. ನಿಜವಾಗ್ಲೂ ಅದಕ್ಕೆ ಅನಿಸುತ್ತೆ ಗೋವನ್ನ ಕಾಮಧೇನು ಅಂತ ಹೇಳೋದು. ಇಲ್ಲಿ ಇಷ್ಟೆಲ್ಲ ಜಾತ್ರೆದು, ದನದ ಜಾತ್ರೆದು ವೀಡಿಯೋ ಇದಾಗಿತ್ತು. ನಾನು ದನಗಳದ್ದು ವೀಡಿಯೋ ಮಾಡಿಕೊಂಡು ನಾನು ಕೂಡ ವೀಡಿಯೋ ಮಾಡಿಕೊಂಡೆ. ಇದಾದಮೇಲೆ ನೆಕ್ಸ್ಟು ದೇಶಿ ತಳಿಗಳ ಸಂರಕ್ಷಣೆ ಅಂತ ಕೃಷಿ ಮೇಳದಲ್ಲಿ ಸ್ವಲ್ಪ ಇಟ್ಟಿದ್ರು, ಅದನ್ನು ಇದ್ರ ಜೊತೆಗೆ ಸೇರಿಸ್ಬಿಟ್ಟಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿದೆ. ಹಿಂದೆಂದೂ ನೋಡಿರೋದಂಥ ಹಸುವಿನ ತಳಿಗಳನ್ನ ನೀವು ಆ ವಿಡಿಯೋದಲ್ಲಿ ಕಾಣ್ಬೋದು. ದನದ ಜಾತ್ರೆಯ ಚಿತ್ರಣ ಇದು ಹೀಗಿತ್ತು. ನೀವು ಯಾರಾದರೂ ದನದ ಜಾತ್ರೆ ವಿಸಿಟ್ ಮಾಡಿದ್ದೀರಾ, ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್ ಅದನ್ನು ಮುಗಿಸ್ಕೊಂಡು ನಾವು ದನದ ಜಾತ್ರೆ ನೋಡಿಕೊಂಡು ಕೃಷಿ ಮೇಳದ ಕಡೆ ಹೋದ್ವಿ. ಕೃಷಿ ಮೇಳದ ಸಪ್ರೇಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ಬರುವಂಥ ದೇಶಿ ತಳಿಗಳು ಪ್ರಾಣಿಗಳಾಗಿರೋದ್ರಿಂದ ಎಲ್ಲ ಜಾಯಿಂಟ್ ಮಾಡಿ ಇಲ್ಲಿ ತೋರಿಸ್ತಿದ್ದೀನಿ. ಇಲ್ಲಿ ದೇಶಿ ತಳಿ ಜಾನುವಾರುಗಳ ಪ್ರದರ್ಶನ ಅಂತ ಇದೆ. ಫಸ್ಟ್ ಹೋಗ್ತಾನೆ ತುಂಬಾ ಯಪ್ಪ ದಡೂತಿ ಗಾತ್ರದ ಹಸು ಕರುಗಳನ್ನ ನಾವು ನೋಡ್ಬೋದು. ಅಲ್ಲೇ ಹೆಸರು ಕೂಡ ಇಟ್ಟಿದ್ದಾರೆ. ಕೆಲವೊಂದು ಹೆಸರು ಕವರ್ ಆಗಿದೆ, ಇನ್ನು ಕೆಲವೊಂದು ಆಗಿಲ್ಲ. ಮೇ ಬಿ ಇದು ಗಿರ್ ಅನಿಸುತ್ತೆ. ಇದು ಗಿರ್ರು. ಅಲ್ಲೇ ಹೆಸರುಗಳನ್ನ ಹಾಕಿರ್ತಾರೆ. ಕೆಲವೊಂದು ಶೋ ಆಗಿದೆ, ಕೆಲವೊಂದು ಶೋ ಆಗಿಲ್ಲ. ರುದ್ರಮ್ಮ ಅಂತೇನೋ ಇದೆ. ಇದಂತೂ ಇದ್ರ ಕೊಂಬು ನೋಡ್ತಿದ್ರೇ ಭಯ ಆಗ್ತಿತ್ತಪ್ಪ. ಇದ್ರ ನೇಮ್ ಬಂದು ಸ್ವರ್ಣ ಕಪಿಲ ಅಂತೆ. ಸ್ವರ್ಣ ಕಪಿಲ ಈ ಹಸುವಿನ ತಳಿ ಬಂದು. ಅದಕ್ಕಿಂತ ಇದ್ರ ಕೊಂಬಂತೂ ಯಪ್ಪ ಭಯ ಆಗುತ್ತೆ ನೋಡ್ತಿದ್ರೇ.
ಹಿಂಗೆ ಒಂದಕ್ಕಿಂತ ಒಂದು ತುಂಬಾ ವಿಭಿನ್ನವಾಗಿದ್ವು, ಖುಷಿ ಆಗ್ತಿದ್ವು. ಇದು ಬಂದು ಪುಂಗನೂರು ತಳಿಗಳು. ಇದು ಹಳ್ಳಿಕಾರ್ ಕೂಡ ಇದೆ. ಇದು ಅದೇ ಕೋಣ ಅದೆಂಥದ್ದೋ ಹೇಳ್ತಾರಪ್ಪ, ಅದಕ್ಕೆ ನಿಮಗೆ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಜಾಫ್ರಾಬಾದಿ ಅಂತ ಎಮ್ಮೆ ತಳಿ. ಇದು ಡಾಂಗಿ ಅಂತೆ. ತುಂಬಾ ಡಿಫ್ರೆಂಟಾಗಿದೆ ನೇಮ್ಗಳಲ್ವ. ಇದು ಗಿರ್ ಅನಿಸುತ್ತೆ, ಅದೆಲ್ಲ ಗಿರ್ರು, ಇದು ಗಿರ್ರು, ಓಂಗೋಲ್ ಅಂತೆ ಇದು. ಆಮೇಲೆ ಮೊಲಗಳನ್ನ ಇಟ್ಟಿದ್ರು, ಹಳ್ಳಿಕಾರ್ ದನಗಳನ್ನು ಕೂಡ ಇಟ್ಟಿದ್ರು. ಮೊಲ ಮತ್ತು ಕುರಿಗಳು ಯಾವ್ಯಾವ ಶ್ರೀಕೃಷ್ಣ ಫಾರಮ್ ಅಂತೆ ಕುರಿಗಳನ್ನ ಪ್ರದರ್ಶನಕ್ಕಿಟ್ಟಿದ್ರು. ಇದಿಷ್ಟು ನಮ್ಮ ಸುತ್ತೂರು ಜಾತ್ರೆಯ ಪಶುಗೆ ಸಂಬಂಧಪಟ್ಟಂಥ, ದನಗಳಿಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿತ್ತು. ಓನ್ ವಾಯ್ಸ್ ಕೊಡೋದಕ್ಕಾಗಿಲ್ಲ, ಅಂದರೆ ಕ್ಲಿಪ್ಪಲ್ಲಿರುವಂಥದ್ದು ಅದು ಕೊಟ್ಟಿದ್ರೆ ತುಂಬ ಇಷ್ಟ ಆಗೋದು. Because ಅಲ್ಲಿ ಮ್ಯೂಸಿಕ್ ಬಂದು ಕಾಪಿರೈಟ್ ಬಂದುಬಿಡುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ಬಂಡೂರು ಕುರಿಗಳಿದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೋಡಿ, ನಮ್ಮ ದೇಶಿ ತಳಿ ಹಳ್ಳಿಕಾರ್ ಇಲ್ಲೇ ಇದೆ. ಇಷ್ಟ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ, thank you for watching. Bye bye.